Hello friends, ನೀವು ನೋಡ್ತಿದ್ದೀರಾ ಪಿ ಡಿ ಒದು ಕಡ್ಡಾಯ ಕನ್ನಡ ಕ್ವಶನ್ ಪ್ಯಾಟರ್ನ್ ಮತ್ತು ಪೇಪರ್ ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು. ಸೊ ಇದು ಬಂದ್ಬಿಟ್ಟು ಪ್ರೀವೈಸ್ ಎಕ್ಸಾಮ್ ಕ್ವಶನ್ ಪೇಪರ್ ಆಗಿದೆ, ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ. ಸೊ ಮ್ಯಾಕ್ಸಿಮಮ್ ಮಾರ್ಕ್ಸ್ ಬಂದ್ಬಿಟ್ಟು ಒನ್ ಫಿಫ್ಟಿ ಇರುತ್ತೆ. ಸೊ ಇದರಲ್ಲಿ ನೀವು ಫಿಫ್ಟಿ ಸ್ಕೋರ್ ಮಾಡಿದ್ರೂ ಕೂಡ ಕನ್ಸಿಡರ್ ಮಾಡ್ತಾರೆ, ನೀವು ಪಾಸೇ ಆಗ್ತೀರಾ. ಸೊ ಎ ಮತ್ತು ಬಿ ಸೆಕ್ಷನ್ ಇರುತ್ತೆ. ಸೊ ಎ ಸೆಕ್ಷನ್ ಬಗ್ಗೆ ನೋಡೋಣ ಇವಾಗ. ಈ ಕೆಳಗಿನಲ್ಲಿ ಯಾವುದಾದರೂ ಒಂದು ವಿಷಯವನ್ನು ಕುರಿತು ತ್ರೀ ಹಂಡ್ರೆಡ್ ಶಬ್ದಗಳಲ್ಲಿ ಪ್ರಬಂಧ ಬರೆಯಿರಿ. ಸೊ ಇದೊಂದು ಕ್ವಶನ್ ಬಂದುಬಿಟ್ಟು ಟ್ವೆಂಟಿ ಫೈವ್ ಮಾರ್ಕ್ಸಿಂದಾಗಿರುತ್ತೆ. ಸೊ ಇಲ್ಲಿ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ, ನೀವು ನೋಡ್ಬೋದು ಎ ಬಿ ಸಿ ಡಿ ಅಂತ ಹೇಳ್ಬಿಟ್ಟು. ಸೊ ನೀವು ಈ ನಾಲ್ಕು ಆಪ್ಷನಲ್ಲಿ ಯಾವುದಾದ್ರೂ ಒಂದು ಟಾಪಿಕ್ ಬಗ್ಗೆನೂ ಬರಿಬೋದಾಗಿರುತ್ತೆ. ಸೊ ಇಲ್ಲಿ ಪ್ರಬಂಧ ವಿಷಯವನ್ನು ಕುರಿತು ಇದರಲ್ಲಿ ನೀವು ಮೆನ್ಷನ್ ಮಾಡಬೇಕಾಗುತ್ತೆ, ನೀವು ಯಾವ ಒಂದು ಟಾಪಿಕ್ ಬಗ್ಗೆ ಪ್ರಬಂಧ ಬರಿತಾ ಇದ್ದೀರಾ ಅಂತ ಹೇಳ್ಬಿಟ್ಟು. ಸೊ ಅದಾದ ನಂತರ ನೀವು ಆರಿಸಿರುವ ಪ್ರಬಂಧವನ್ನು ಇಲ್ಲಿಂದ ಬರೆಯಲು ಆರಂಭಿಸಿ. ಸೊ ಕ್ವಶನ್ ಪೇಪರಲ್ಲೇ ಆ ಬುಕ್ಲೆಟಲ್ಲೇ ನಿಮ್ಗೊಂದು ಸ್ಪೇಸ್ ಕೊಟ್ಟಿರ್ತಾರೆ. ಸೊ ಆ ಬುಕ್ಲೆಟಲ್ಲೇ ನೀವು ಬರಿಬೇಕಾಗಿರುತ್ತೆ. ಸೊ ಮತ್ತೆ ಕೆಳಗಡೆ ಸ್ಕ್ರೋಲ್ ಮಾಡಿದ ನಂತರ ಏನು ನೋಡ್ಬೋದು, ಈ ಕೆಳಗಿನ ಗದ್ಯ ಭಾಗವನ್ನು ಗಮನವಿಟ್ಟು ಓದಿಕೊಂಡು ಕೊನೆಯಲ್ಲಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಸೊ ಇದೇನಿದೆ ಫ್ರೆಂಡ್ಸ್, ನೀವು ಕಂಪ್ಲೀಟಾಗಿ ಸ್ಟಡಿ ಮಾಡಬೇಕಾಗತ್ತೆ. ಸೊ ಕಂಪ್ಲೀಟಾಗಿ ಓದಿದ ನಂತರ ಸ್ಕ್ರೋಲ್ ಮಾಡಿದ್ರೆ ಸೊ ಇದೇ ಒಂದು ಗದ್ಯ ಭಾಗದಲ್ಲಿ ನಿಮಗೆ ಕೆಲವೊಂದು ಟಾಪಿಕ್ಸ್ ಬಗ್ಗೆ ಕ್ವಶನ್ಸ್ ಕೇಳಿರ್ತಾರೆ. ಸೊ ಇಲ್ಲಿ ನೋಡ್ಬೋದು, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಹೇಳ್ಬಿಟ್ಟು ಯಾವ ಯಾವುದರಲ್ಲಿ ಕನ್ನಡತನವಿರಬೇಕೆಂದು ಲೇಖಕರು ಆಶಿಸುತ್ತಾರೆ. ಸೊ ಇದು ಆ ಗದ್ಯದಲ್ಲಿ ಟಾಪಿಕ್ಗೆ ಬಂದಿರುತ್ತೆ. ಸೊ ಹಾಗಾಗಿ ಗದ್ಯದಲ್ಲಿ ಬಂದಿರೋದನ್ನೇ ನೀವಿಲ್ಲಿ ವಿವರಿಸಿ ಬರಿಬೇಕಾಗುತ್ತೆ, ಅಷ್ಟೇ, ಏನಿಲ್ಲ. ಸೊ ಇದು ಬಂದ್ಬಿಟ್ಟು ಐದು ಕ್ವಶನ್ ಇರುತ್ತೆ. ಐದು ಕ್ವಶನು ಈಚ್ ಕ್ವಶನ್ ಬಂದ್ಬಿಟ್ಟು ಫೈವ್ ಮಾರ್ಕ್ಸ್ ಕ್ಯಾರಿ ಆಗುತ್ತೆ. ಸೊ ಟ್ವೆಂಟಿ ಫೈವ್ ಮಾರ್ಕ್ಸ್ನ ಈಸಿಯಾಗಿ ಇಲ್ಲಿ ಸ್ಕೋರ್ ಮಾಡ್ಬೋದಾಗಿರುತ್ತೆ ನೀವು. ಸೊ ಇದೂ ಬಂದ್ಬಿಟ್ಟು ನೋಡಿ ಬಿ ಆಪ್ಷನ್ನು, ಇದು ಕೂಡ ಅದರಲ್ಲೇ ಇದೇ ಥರ ಐದು ಕ್ವಶನ್ನು ತೊಗೊಂಡಿರ್ತಾರೆ ಗದ್ಯ ಭಾಗದಿಂದ. ಸಿ ಬಂತು. ಸೊ ಈಚ್ ಕ್ವಶನ್ ಬಂದ್ಬಿಟ್ಟು ಫೈವ್ ಮಾರ್ಕ್ಸ್ ಕ್ಯಾರಿ ಆಗುತ್ತೆ. ಸೊ ನೋಡಿ, ಮತ್ತೆ ಈವರೆಗೂ ಇದೆ, ಭಾರತ ಒಂದು ಬಹು ಸಂಸ್ಕೃತಗಳ ದೇಶ ಹೇಗೆ ವಿವರಿಸಿ ವಿವೇಚಿಸಿ. ಸೊ ಇದಾದ ನಂತರ ನೋಡ್ಬೋದು ಪ್ರಿಸೈಸ್ ರೇಟಿಂಗ್ ಇದೆ ನಿಮಗೆ. ಸೊ ಇದು ಬಂದ್ಬಿಟ್ಟು ಒಂದೇ ಕ್ವಶನ್ ಇರುತ್ತೆ, ಟ್ವೆಂಟಿ ಫೈವ್ ಮಾರ್ಕ್ಸಿಂದಾಗಿರುತ್ತೆ.
ನೋಡ್ಬೋದು, ಸುಮಾರು ನೂರ ಇಪ್ಪತ್ತು ಶಬ್ದಗಳಿಗೆ ಮೀರದಂತೆ ಈ ಕೆಳಗಿನ ಗದ್ಯ ಭಾಗವನ್ನು ಭಾಗದ ಸರವನ್ನು ನಿಮ್ಮ ಸ್ವಂತ ಮಾತುಗಳಲ್ಲಿ ಬರೆಯಿರಿ. ಸೊ ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ನೀವು ಈ ರೀತಿ ಒಂದು ಪ್ರಿಸೈಸ್ ಕ್ವಶನ್ ಕೊಟ್ಟಿರ್ತಾರೆ ಅವರು. ಸೊ ಇದನ್ನು ಕಂಪ್ಲೀಟಾಗಿ ಸ್ಟಡಿ ಮಾಡ್ಕೊಳ್ಳಿ ನೀವು. ಸೊ ಇದಾದ ನಂತರ ಕೆಳಗಡೆ ಸ್ಕ್ರೋಲ್ ಮಾಡಿದರೆ ನೀವು ಈ ಥರ ಟೈಟಲ್ ಕೊಟ್ಟಿದ್ದಾರೆ, ಶೀರ್ಷಿಕೆ ಟೈಟಲ್ ಕೊಟ್ಟು space for precise writing. So ಈ ಬಾಕ್ಸಸ್ ಏನಿದೆಯಲ್ಲ, ಈ ಬಾಕ್ಸಸ್ಸಲ್ಲಿ ಮಾತ್ರ ನೀವು ಬರೀಬೇಕಾಗುತ್ತೆ. ಅದು ಎಷ್ಟು ಶಬ್ದಗಳು ಅಂದರೆ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ನೋಡಿ, ನೀವು ಮತ್ತೊಮ್ಮೆ ತೋರಿಸ್ತೀನಿ ನಾನು. ನೂರ ಇಪ್ಪತ್ತು ಶಬ್ದಗಳು ಮೀರದಂತೆ, ಕೆಳಗಡೆನೂ ಇರಬಾರ್ದು ಮೀರದಂತೆಯೂ ನೋಡದೆ. ಸೊ ಈ ಒಂದು ಪ್ರಿಸೈಸ್ ರೈಟಿಂಗ್ನ ಕಂಪ್ಲೀಟ್ ಮಾಡಬೇಕಾಗತ್ತೆ. ಸೊ ನೀವು ಇದನ್ನು ಒಂದು ಕಂಪ್ಲೀಟ್ ಮಾಡಿದ್ರೆ ಟ್ವೆಂಟಿ ಫೈವ್ ಮಾರ್ಕ್ಸು ಈಸಿಯಾಗಿ ಸ್ಕೋರ್ ಮಾಡ್ಬೋದು. ಒಂದೊಂದು ಶಬ್ದಕ್ಕೆ ಒಂದೊಂದು ಬಾಕ್ಸಲ್ಲಿ ಬರಿಬೇಕಾಗುತ್ತೆ ನೀವು. ನೋಡ್ಬೋದು ಲಾಸ್ಟಲ್ಲಿ ನಂಬರ್ ಆಫ್ ವರ್ಡ್ಸ್ ಯೂಸ್, ನೀವು ಎಷ್ಟು ಶಬ್ದಗಳನ್ನು ಯೂಸ್ ಮಾಡಿದ್ದೀರಾ ಅಂತ ಹೇಳಬೇಕು, ಮಾಡಿದ್ದೀರಾ ಅಂತಲೂ ಇಲ್ಲಿ ಬರಿಬೇಕಾಗತ್ತೆ ನೀವು. ಸೊ ನೀವು ಒನ್ ಟ್ವೆಂಟಿ ಮಾಡಿದರೆ ಒನ್ ಟ್ವೆಂಟಿ ಬರೀರಿ, ಅದ್ರ ಕೆಳಗಡೆ ಮಾಡಿದರೆ ಅದ್ರ ಕೆಳಗಡೆನೂ ಬರಿಬೋದು. ಬಟ್ ಒನ್ ಟ್ವೆಂಟಿ ಮಾಡಿದ್ರೆ ಈಸಿಯಾಗಿ ಸ್ಕೋರ್ ಮಾಡ್ಬೋದಾಗಿರುತ್ತೆ. ಸೊ ಅದಾದ ನಂತರ ಕೆಳಗಿನ ಗದ್ಯ ಭಾಗವನ್ನು ಕನ್ನಡ ಭಾಷಾಂತರಿಸಿ. ಸೊ ಇದೇನೆಂದರೆ ಟ್ರಾನ್ಸ್ಲೇಷನು ಕನ್ ಇಂಗ್ಲೀಷಲ್ಲಿ ಇದೆ, ನಿಮಗೆ ಒಂದು ಟಾಪಿಕ್ ಕೊಟ್ಟಿರ್ತಾರೆ, ಇಂಗ್ಲೀಷಲ್ಲಿರುತ್ತೆ. ಸೊ ಅದನ್ನು ನೀವು ಕನ್ನಡದಲ್ಲಿ ಬರಿಬೇಕಾಗತ್ತೆ. ಸೊ ಇದು ಕೂಡ ಈಸಿಯಾಗಿ ಮಾಡ್ಬೋದು. ಸೊ ಇದಕ್ಕೂ ಕೂಡ ಒಂದೇ ಕ್ವಶನ್ಗೆ ಟ್ವೆಂಟಿ ಫೈವ್ ಮಾರ್ಕ್ಸ್ ಇದೆ. ಸೊ ನೀವು ಒಂದು ಎರಡು ಟಾಪಿಕ್ ಕರೆಕ್ಟಾಗಿ ಬರೆದ್ಬಿಟ್ರೆ ಅನ್ಕೋ, ನೀವು ಈಸಿಯಾಗಿ ಪಾಸಿಂಗ್ ಮಾರ್ಕ್ಸ್ ಸ್ಕೋರ್ ಮಾಡ್ಬೋದಾಗಿರುತ್ತೆ. ಅದಾದ ನಂತರ ಸೆಕ್ಷನ್ ಬಿಗೆ ಬರೋಣ. ಸೊ ಲೆಟರ್ ರೈಟಿಂಗ್ ಇರುತ್ತೆ. ಈ ಲೆಟರ್ ರೈಟಿಂಗ್ ಕೂಡ ನೂರು ಪದಗಳ ಮೀರದಂತೆ ಪತ್ರ ಬರೆಯಿರಿ. ಸೊ ಅವರು ಕೂಡ ಇಲ್ಲಿ ಆಪ್ಷನ್ ಕೊಟ್ಟಿದ್ದಾರೆ, ಎ ಬಿ ಸಿ ಡಿ ಅಂತ ಹೇಳ್ಬಿಟ್ಟು. ಇವು ನಾಲ್ಕು ಆಪ್ಷನಲ್ಲಿ ನೀವು ಯಾವುದಾದ್ರೂ ಒಂದು ಟಾಪಿಕ್ ತೊಗೊಂಡ್ಬಿಟ್ಟು ಸೊ ಲೆಟರ್ ಬರಿಬೇಕಾಗುತ್ತೆ. ಇದು ಬುಕ್ಲೆಟಲ್ಲಿ ಸ್ಪೇಸ್ ಇರುತ್ತೆ. ಸೊ ಇದು ಕೂಡ ನೂರು ಪದಗಳ ಮೀರದಂತೆ ಬರೀಬೇಕಾಗತ್ತೆ. ಸೊ ಇದು ಎಷ್ಟು ಮಾರ್ಕ್ಸ್ ಬರುತ್ತೆ ಅಂದರೆ ಟೆನ್ ಮಾರ್ಕ್ಸ್ ಕೊಡ್ತಾರೆ. ಒಂದು ಲೆಟರ್ ರೈಟಿಂಗಿಗೆ ಟೆನ್ ಮಾರ್ಕ್ಸ್ ಬರುತ್ತೆ. ಸೊ ಅದಾದ ನಂತರ ಇನ್ನೂ ಒಂದು ಕೆಳಗಡೆ ಸ್ಕ್ರೋಲ್ ಮಾಡಿದ ನಂತರ ಕೆಳಗಿನಗಳಲ್ಲಿ ಎರಡರ ಅರ್ಥಸ್ವಾರಸ್ಯವನ್ನು ವಿವರಿಸಿ. ಸೊ ಇದು ಬಂದ್ಬಿಟ್ಟು ಐದು ಕ್ವಶನ್ಸ್ ಇರುತ್ತೆ. Each question two marks carry ಮಾಡುತ್ತೆ. ಸೊ ಅವ್ರೇನು ಕ್ವಶನ್ ಕೊಟ್ಟಿದ್ದಾರಲ್ಲಿ, ಸೊ ಇದನ್ನು ನೀವು ಅರ್ಥವನ್ನು ಬರಿತಾ ಹೋಗಬೇಕಾಗತ್ತೆ. ಎತ್ತು ಏರಿಗಿಳಿದರೆ ಕೋಣ ನೀರಿಗಿಳಿಯುತ್ತೆ. ಸೊ ಇದನ್ನು ಮೀನಿಂಗ್ಫುಲ್ಲಾಗಿ ಬರಿಬೇಕಾಗಿರುತ್ತೆ ನೀವು. So each question two marks carry ಆಗುತ್ತೆ ಇದು. ದೇಶ ನೋಡಿ ಕೋಶ ಓದಿ.
ಸೊ ಅದಾದ ನಂತರ ಇದೇ ರೀತಿ ಸ್ಕ್ರೋಲ್ ಮಾಡ್ತಾ ಹೋಗೋಣ. ಈ ಕೆಳಗಿನ ನುಡಿಗಟ್ಟುಗಳಲ್ಲಿ ಎರಡರ ಅರ್ಥ ವಿವರಿಸಿ, ಅವುಗಳನ್ನು ನಿಮ್ಮ ಸ್ವಂತ ವಾಕ್ಯದಲ್ಲಿ ಪ್ರಯೋಗಿಸಿ. ಕಣ್ಣೀರಲ್ಲಿ ಕೈ ತೊಳ್ಕೊಳ್ಳಿ. ಸೊ ಇದು ಬಂದ್ಬಿಟ್ಟು ಮೂರು ಕ್ವಶನ್ ಇದೆ. ಸೊ ಒಂದು ಕ್ವಶನ್ಗೆ ಎರಡು ಮಾರ್ಕ್ಸ್ ಸರ್ ಎರಡು ಮಾರ್ಕ್ಸ್ ಕೊಡ್ತಾರೆ. ಸೊ ಇದನ್ನು ಬಂದ್ಬಿಟ್ಟು ಮೀನಿಂಗ್ಫುಲಿ ವಿವರಿಸಬೇಕಾಗತ್ತೆ. ಸೊ ಅದಾದ ನಂತರ ಎಂಟನೇ ಕ್ವಶನ್ ಬಂದ್ಬಿಟ್ಟು ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ. ಸೊ ಅವರು ಒಂದು ಕ್ವಶನ್ ಕೇಳಿರ್ತಾರೆ, ರನ್ನನ ಎರಡು ಕಾವ್ಯಗಳು ಯಾವ್ಯಾವು? ಸೊ ರನ್ನ ಎರಡು ಕಾವ್ಯಗಳನ್ನು ಎರಡು ಕಾವ್ಯಗಳು ಯಾವ್ಯಾವು ಅಂತ ಹೇಳ್ಬಿಟ್ಟು ಸೊ ಆನ್ಸರ್ ಮಾಡಬೇಕಾಗುತ್ತೆ. ಇದು ಈಸಿ ಆಗಿರುತ್ತೆ. ಸೊ ನಾಲ್ಕು ಕ್ವಶನ್ ಕೇಳ್ತಾನೆ, ಈಚ್ ಕ್ವಶನ್ಗೆ ಒನ್ ಮಾರ್ಕ್ಸ್ ಕ್ಯಾರಿ ಆಗುತ್ತೆ. ಅಕ್ಕ ಮಹಾದೇವಿಯ ವಚನಗಳ ಅಂಕಿತನಾಮ ಯಾವುದು? ದ ರಾ ಬೇಂದ್ರೆಯವರ ಯಾವ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಬಂದಿತ್ತು? ಸೊ ಇದು ಸಿಂಪಲ್ ಒನ್ ಮಾರ್ಕ್ಸ್ ಕ್ವಶನ್ ಥರ ಇದು. ಸೊ ಅದಾದ ನಂತರ ಈ ಕೆಳಗಿನಲ್ಲಿ ಐದಕ್ಕೆ ತತ್ಸಮ ತದ್ಭವ ರೂಪಗಳನ್ನು ಬರೆಯಿರಿ. ಸೊ ಇದು ಬಂದ್ಬಿಟ್ಟು ನೀವೇನಿಲ್ಲ, ಅಪೋಸಿಟ್ ವರ್ಡ್ಸ್ ಥರ ಇದು. ಇವ್ರು ಕೇಳಿರೋ ಕ್ವಶನ್ಗೆ ಸಿಂಗಲ್ ವರ್ಡಲ್ಲಿ ಅಪೋಸಿಟ್ ವರ್ಡ್ಸ್ ಥರ ಯೂಸ್ ಮಾ ಆನ್ಸರ್ ಕೊಡಬೇಕಾಗತ್ತೆ. ಸೊ ಅದಾದ ನಂತರ ಹತ್ತನೇ ಪಾಯಿಂಟ್ ಬಂದ್ಬಿಟ್ಟು ಈ ಕೆಳಗಿನಲ್ಲಿ ಐದನ್ನು ಬಿಡಿಸಿ ಬರೆಯಿರಿ. ಸೊ ಇದು ನೋಡ್ಬೋದು, ಅವರೊಂದು ವರ್ಡನ್ನು ಯೂಸ್ ಮಾಡಿರ್ತಾರೆ. ಸೊ ಅದನ್ನು ಬಿಡಿಸಿ ಬರಬೇಕು. ಸದಾಚಾರ, ಸದಾ ಪ್ಲಸ್ ಆಚಾರ, ಈ ಥರ. ಸೊ ಈ ಥರ ಟಾಪಿಕ್ನ ಬಿಡಿಸ್ತಾ ಬರೀಬೇಕಾಗತ್ತೆ. ಇದು ಬಂದ್ಬಿಟ್ಟು ಐದು ಮಾರ್ಕ್ಸ್ ಇದೆ, ಐದು ಕ್ವಶನ್ ಕೊಟ್ಟಿರ್ತಾನೆ, ಐದು ಮಾರ್ಕ್ಸ್ ಇದೆ. ಈ ಕೆಳಗಿನಲ್ಲಿ ಐದಕ್ಕೆ ಅರ್ಥ ಬರೆಯಿರಿ. ಸೊ ಇದಕ್ಕೂ ಐದು ಮಾರ್ಕ್ಸ್ ಇದೆ. ಸೊ ಲಾಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಈ ಕೆಳಗಿನಲ್ಲಿ ಐದಕ್ಕೆ ವಿರುದ್ಧಾರ್ಥಕ ಪದ ಬರೆಯಿರಿ. ಸೊ ಇದನ್ನು ಅಪೋಸಿಟ್ ವರ್ಡ್ ಬರೀಬೇಕಾಗುತ್ತೆ. ನಂಬಿಕೆ, ಅಪನಂಬಿಕೆ, ಸ್ವಾರ್ಥ, ಅಸ್ವಾರ್ಥ, ಈ ಥರ. ಸೊ ಅಪೋಸಿಟ್ ವರ್ಡ್ ಬರಬೇಕಾಗುತ್ತೆ. ಸೊ ಇವತ್ತಿನ ವಿಡಿಯೋ ಬಂದ್ಬಿಟ್ಟು P D O kaddaya kannada previous year question paper pattern ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಟ್ಟಿದ್ದಾಗಿದೆ. ಸೊ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಸೊ ಪ್ಲೀಸ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you friends.